ಮುಂಬೈನ ವಾಂಖೆಡೆ ಕ್ರೀಡಾಂಗಣದಲ್ಲಿ ರೋಕೋ ನಡುವೆ ಕದನ ನಡೀತಾ ಇರುವಂಥದ್ದು. ರೋಹಿತ್ ಶರ್ಮಾ ಮತ್ತೆ ಕಿಂಗ್ ಕೊಹ್ಲಿ ನಡುವೆ ಒಂದು ಕಾದಾಟ ನಡೆಯುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ರೋಕೋ ಅಂತೇಳಿ ಚಾಂಪಿಯನ್ ಟ್ರೋಫಿಯಿಂದನೂ ಸಹ ಯಶಸ್ವಿಯಾಗಿದ್ದಂತಹ ಜೋಡಿ ಇಂದು ಮುಖಾಮುಖಿ ಆಗ್ತಾ ಇರುವಂಥದ್ದು. ಮುಂಬೈ ಇಂಡಿಯನ್ಸ್ ಅಲ್ಲಿ ರೋಹಿತ್ ಶರ್ಮಾ, RCBಯಲ್ಲಿ ಕೊಹ್ಲಿ ಅವರು ಮುಖಾಮುಖಿ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಬ್ರದರ್ಸ್ ಕಾಳಗ ಕೂಡ ನಡೀತಾ ಇರುವಂಥದ್ದು. ಹಾರ್ದಿಕ್ ಪಾಂಡ್ಯ, ಕೃಣಾಲ್ ಪಾಂಡ್ಯ ಇವರಿಬ್ಬರ ಸಹೋದರರು ಸಹ ಮುಂಬೈ ಇಂಡಿಯನ್ಸ್ ಮತ್ತೆ RCB ಅಲ್ಲಿ ಇಬ್ಬರು ಒಬ್ಬೊಬ್ರು ಸಹೋದರರಿದ್ದು ಅವರ ನಡುವೆ ಇಂದು ಕಾಳಗ ನಡೀತಾ ಇರುವಂಥದ್ದು. ಸಾಕಷ್ಟು ಕುತೂಹಲ ಇರುವಂಥದ್ದು. ಜೊತೆಗೆ ಜಸ್ಪ್ರೀತ್ ಬುಮ್ರಾ ಏನಿದ್ದಾರೆ, ಬುಮ್ರಾ ಅವರು ಇದೀಗ ಕಂಬ್ಯಾಕ್ ಮಾಡ್ತಾ ಇರುವಂಥದ್ದು. ಸೊ ಇದೆಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಹನುಮಂತ್ ಇದ್ದಾರೆ. ಹನುಮಂತ್, ಇವತ್ತಿನ ಏನು ಪಂದ್ಯ ಇದೆ, ಒಂದು ರೋಕೋ ಕಾಳಗ ಅಂದ್ರೆ ತಪ್ಪಾಗಲ್ಲ.
ಹೌದು.
ಸೊ ಒಂದ್ ಕಡೆ ರೋಹಿತ್ ಶರ್ಮಾ, ಇನ್ನೊಂದ್ ಕಡೆ ಕಿಂಗ್ ಕೊಹ್ಲಿ ಇರುವಂಥದ್ದು. ಸೊ ಏನ್ ಹೇಳ್ತೀರಿ?
ರೋಕೋ ಅನ್ನೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಬ್ರದರ್ಸ್ ಕಾಳಗ ಅಂತಲೇ ಹೇಳ್ಬೋದು. ಒಂದು ಕಡೆ ಹಿಟ್ಮ್ಯಾನ್ ಕೊಹ್ಲಿ, ಕಿಂಗ್ ಕೊಹ್ಲಿ, ರೋಕೋ ಅನ್ನೋದು ಒಂದು ಕಡೆ ಬ್ರದರ್ಸ್. ಎರಡು ಕಾಂಬಿನೇಷನ್ ನೋಡೋದಾದರೆ ಇವತ್ತು ಒಂಥರ ರೋಚಕವಾಗಿ ಪಂದ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಬೂಮ್ರಾ ಇದ್ದಿಲ್ಲ, ಬೂಮ್ರಾ ಐತೆ ಇವತ್ತು ಎಂಟ್ರಿ. ಅದು RCB ವಿರುದ್ಧ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಈ ವರ್ಷದ ಮೊದಲ IPLಗೆ. ಸತತ 3 ಸೋಲು 1 ಗೆಲುವು. ಸ್ವಲ್ಪ ಎಲ್ಲೋ ಈ ಸಲ ಟ್ರೋಫಿ ಗೆದ್ದಂಥ ಟೀಮ್ಗೆ ಸ್ವಲ್ಪ ಎಲ್ಲೋ ಇದಾಗಿದೆ ಅನಿಸುತ್ತೆ. ಬ್ರದರ್ಸ್ಗಳ ಕಾಳಗದಲ್ಲಿ ಇಂದು ಮುಂಬೈ ಪಾಳ್ಯದಲ್ಲಿ ಬುಮ್ರಾ ಇದ್ದಾರೆ. ಬುಮ್ರಾ, ದೀಪಕ್ ಚಾಹರ್, ಅದಾದಮೇಲೆ ವಿಘ್ನೇಶ್ ಪುತ್ತೂರು. ಆದರೆ ಯಾರನ್ನ ಓಪನರಾಗಿ ಆಡಿಸ್ತಾರೆ ಅನ್ನೋದೊಂದು ಕ್ವಶನ್ ಮಾರ್ಕ್ ಇದೆ. ಯಾಕಂದರೆ ರಿಕಲ್ಟನ್ ವಿತ್ will Jacks ಕಳೆದ ಮ್ಯಾಚಲ್ಲಿ ಓಪನಿಂಗ್ ಆಗಿ ಆಡಿದರು. ಇವತ್ತು ರೋಹಿತ್ ಶರ್ಮಾ ಗಾಯದ ತುತ್ತಿನಿಂದ ಕಳೆದ ಮ್ಯಾಚ್ ಆಡಲಿಲ್ಲ. ಇವತ್ತು ಬಹುತೇಕ ಫಿಟ್ ಅಂತಲೂ ಕೂಡ ಕೋಚ್ ಹೇಳಿದ್ದಾರೆ. ಹಾಗಾದರೆ ಓಪನಿಂಗ್ ಯಾರನ್ನ ಆಡಿಸ್ತಾರೆ ಮುಂಬೈಲಿ? ಯಾರನ್ನ ಆಡಿಸ್ಬೇಕು? ಸತತ ಸೋಲುಗಳು ಸ್ವಲ್ಪ ಎಲ್ಲೋ ಅವರಿಗೆ ಸಮಸ್ಯೆ ಈಡು ಮಾಡಿದೆ. ಈ ಮ್ಯಾಚ್ ಗೆಲ್ಲೇಬೇಕಾದಂಥ ಒತ್ತಡ ಇದೆ. ಅದ್ರಾಗ ಹಿಟ್ಮ್ಯಾನ್ ಕಳೆದ ಬಾರಿ ಒಂದು ಇಂಟರ್ವ್ಯೂಲ್ಲಿ ಹೇಳ್ತಾರೆ, ನಾವು ಯಾವುದೇ ಟೀಮ್ ಮೇಲೆ ಕೂಡ ನಾವು ಅಷ್ಟು ಪ್ಲಾನಿಂಗ್ ಮಾಡಲ್ಲ, ಆದರೆ RCB ಮೇಲೆ ಆಡಬೇಕಾದ್ರೆ ಸ್ವಲ್ಪ ಅವ್ರು ಯಾವ ಟೈಮ್ನಾಗ ಹೆಂಗೆ ಆಡ್ತಾರೆ ಅನ್ನೋದು ಗೊತ್ತಾಗಲ್ಲ, ನಾವು ಅವ್ರ ಮೇಲೆ ಮಾತ್ರ ಪ್ಲಾನಿಂಗ್ ಮಾಡ್ತೀವಿ. 5 ಸಲ ಟ್ರೋಫಿ ಎತ್ತಿದಂಥ ಒಬ್ಬ ನಾಯಕ, ಒಂದು ಮುಂಬೈನ ದೈತ ಆಟಗಾರ, RCB ಒಂದೇ ಒಂದು ಟ್ರೋಫಿ ಎತ್ತಿಲ್ಲ ಅಂತ ಟೀಮ್ ಮೇಲೆ ಸ್ವಲ್ಪ ಎಲ್ಲೋ ಟಫ್ ಕಾಂಪಿಟೇಷನ್ ಕೊಡೋದು ಟೀಮ್ ಅಂದರೆ ಇದು ಒಂದೇ ನಮಗೆ ಅಂತಂದು ಹೇಳ್ತಿದ್ದಾರೆ.
RCB cup ಎತ್ತಲಿಲ್ಲ ಅಂದರೆ RCB ಅಭಿಮಾನಿಗಳಲ್ಲಿ RCB RCBನೇ. RCB 6 ಸಲ ಸೋಲಿ, 60 ಸಲ ಸೋಲಿ, RCB.
ಕನ್ನಡಿಗರ ಮನದಲ್ಲಿ 60 ಸಲ ಸೋತ್ರು RCBನೇ. ಸತತ ಸೋಲಲ್ಲ, ಎಷ್ಟೇ ಸೋಲಿ RCBನೇ.
ಒಟ್ಟು RCB ಅಂದರೆ ಎಲ್ಲ ಎದುರಾಳಿ ತಂಡಗಳಿಗೆ ಒಂದು ಕಡೆ ಸಿಂಹ ಸ್ವಪ್ನ ಅಂದರೆ ತಪ್ಪಾಗಲ್ಲ. ಯಾಕಂದ್ರೆ RCBಲಿ ಈ ಬಾರಿ ಉತ್ತಮವಾದಂತಹ ಒಂದು ಟೀಮ್ ಇರುವಂಥದ್ದು, ಆಮೇಲೆ ಪ್ರಥಮ ಬಾರಿಗೆ ಕ್ಯಾಪ್ಟನ್ ಆಗಿರುವಂಥವ್ರು ಪಾಟಿದಾರ್ ಪ್ರಥಮ ಬಾರಿಗೆ ಕ್ಯಾಪ್ಟನ್ಸಿ ವಹಿಸ್ಕೊಂಡ್ರು, ಉತ್ತಮವಾದಂಥ ಒಂದು ಕ್ಯಾಪ್ಟನ್ಸಿ ಮಾಡ್ಕೊಂಡ್ಬರ್ತಾ ಇರುವಂಥದ್ದು.
ಬಲಿಷ್ಠ ಇದೆ. ರಜತ್ ಪಾಟಿದಾರ್ ಕ್ಯಾಪ್ಟನ್.
ಆಮೇಲೆ ಬ್ಯಾಟಿಂಗ್ ವಿಭಾಗದಲ್ಲೂ ಸಹ ಫಿಲಿಪ್ ಸಾಲ್ಟ್ ಬರ್ತಾರೆ, ರೋಹಿತ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ, ಸೊ ಸಾಲ್ಟ್ ಏನಾದ್ರು ಕ್ಲಿಕ್ ಆದ್ರೆ ವಿರಾಟ್ ಕೊಹ್ಲಿ ಅವರು ಡಿಫೆಂಡ್ ಆಡ್ಸ್ಕೊಡ್ತಾರೆ.
ವಿರಾಟ್ ದೇವದತ್ ಒಂಡನ್ ಬರ್ತಿದ್ದಾರೆ. ಯಾಕಂದ್ರೆ ಇವತ್ತು ರೋಹಿತ್ ಕೊಹ್ಲಿ ಸ್ವಲ್ಪ ಭಾಳ ಅವ್ರ ಮೇಲೆ ಜವಾಬ್ದಾರಿ ಇದೆ ಅನಿಸುತ್ತೆ. ಯಾಕಂದ್ರೆ ಅವರು ಮೊದಲನೇ ಮ್ಯಾಚ್ ಮಾತ್ರ ಒಂದು ಸ್ವಲ್ಪ ಎದುರುಗಡೆ ಬೌಲರ್ಗಳು ಬೆಂಡೆತ್ತಿದ್ರು, 50 ಸ್ಕೋರ್ ಕ್ರಾಸ್ ಮಾಡಿದ್ರು. ಇನ್ನು ಸತತ ಎರಡು ಪಂದ್ಯದಲ್ಲೂ ಕೂಡ ಅವ್ರ ಅಂಥ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಯಾಕಂದರೆ ಅವ್ರು ಹಿರಿಯ ಆಟಗಾರರು, RCBಯಲ್ಲಿ ಹಿರಿಯ ಆಟಗಾರರು, ಅನುಭವಿ ಆಟಗಾರರು, ಹೈಯೆಸ್ಟ್ ರನ್ ರೇಟ್ ಇರ್ತಕ್ಕಂಥ, ಸ್ಟ್ರೈಕ್ ರೇಟ್ ಇರ್ತಕ್ಕಂಥ, ಬೆಸ್ಟ್ ಅಂದರೆ ನಮ್ಮ ಕಿಂಗ್ ಕೊಹ್ಲಿ ಅಂತಲೇ IPLಗೆ ಹೆಸರುವಾಸಿ ಆದಂತಾರೆ.
ಸೊ ಇವತ್ತಲ್ಲಿ RCBಲಿ ದೇವದತ್ ಪಡಿಕಲ್ ಕ್ಲಿಕ್ ಆಗಬೇಕು.
ಹೌದು,
ಜೊತೆಗೆ ಅದಾದ ನಂತರ ಬ್ಯಾಟಿಂಗ್ ವಿಭಾಗಕ್ಕೆ ಬಂದರೆ ರಜತ್ ಪಟಿದಾರ್ ಅವ್ರ ಕ್ಯಾಪ್ಟನ್ಸಿ ಒತ್ತಡ ಇದ್ದರು ಅವ್ರ ಆಟ ಅವ್ರು ಆಡ್ತಾರೆ, ಅವರು ಅವ್ರ ಆಟ ಆಡ್ತಾರೆ.
ಬಿಗ್ ಗಿಟಾರ್ ಹೊಡಿತಾರೆ ಅವರು.
ಜೊತೆಗೆ ಅದಾದಮೇಲೆ ಲಿವಿಂಗ್ಸ್ಟನ್ ಇದ್ದಾರೆ. ಲಿವಿಂಗ್ಸ್ಟನ್ ಬೌಲಿಂಗ್ ವಿಭಾಗದಲ್ಲೂ ಸಹ ಕ್ಲಿಕ್ ಆಗ್ತಾರೆ. ಜೊತೆಗೆ ಬ್ಯಾಟಿಂಗ್ ವಿಭಾಗದಲ್ಲಿ ಮೊನ್ನೆ ನಡೆದಂತಹ ಪಂದ್ಯದಲ್ಲಿ ಹಾಫ್ ಸೆಂಚುರಿ ಮಾಡಿ ಟೀಮಿಗೆ ಆಸರೆ ಆಗ್ತಾರೆ. ಸೊ ಬ್ಯಾಟಿಂಗ್ ವಿಭಾಗದಲ್ಲಿ ಉತ್ತಮವಾದಂಥ ಇದೆ. ಬೌಲಿಂಗ್ ವಿಭಾಗಕ್ಕೆ ಅವ್ರು ಬೌಲಿಂಗ್ ವಿಭಾಗದಲ್ಲೂ ಸಹ ಚೆನ್ನಾಗಿರುವಂಥದ್ದು. ಎಜಲ್ ಹುಡ್ ಇದ್ದಾರೆ, Dayal
ಯಾಕೆ Hazlewood, Bhuvneshwar Kumar best pace attack ಇರ್ತಕ್ಕಂಥವ್ರು. ಇನ್ನು ಯಶ್ ದಯಾಳ್ ಇದ್ದಾರೆ.
ಆಮೇಲೆ ಸ್ಪಿನ್ ವಿಭಾಗಕ್ಕೆ ಬಂದರೆ ಕೃಣಾಲ್ ಪಾಂಡೆ ಇದ್ದಾರೆ.
ಸ್ವಲ್ಪ ನಮ್ಗೆ RCB ಸ್ವಲ್ಪ ಎಲ್ಲ ಒಂದು ಕಡೆಗೆ ಒಂದು ಸ್ವಲ್ಪ ಹೊಡೆತ ಕೊಡೋದಂದ್ರೆ ಸ್ಪಿನ್ ವಿಭಾಗ. ಯಾಕಂದ್ರೆ ಸ್ಪಿನ್ನಿಗೆ ಅಷ್ಟೊಂದು ವಿಕೆಟ್ ಬಿದ್ದಿಲ್ಲ ಈಗ 3 ಮ್ಯಾಚ್ ಆದರೂ ಕೂಡ. ಮೊದಲನೇ ಮ್ಯಾಚಲ್ಲಿ ಕೃಣಾಲ್ ಪಾಂಡೆ ಅವರು ವಿಕೆಟ್ ತೆಗೆದುಬಿಟ್ರೆ ಇನ್ನೆರಡು ಮ್ಯಾಚ್ ಅಷ್ಟೊಂದು ಸ್ಪಿನ್ ನಮಗೆ ಎಫೆಕ್ಟಿವ್ ಆಗಿ ಕಂಡಿಲ್ಲ.
ಈಗ ನಾವು
ಇವತ್ತೇನಾದರೂ ಸ್ವಲ್ಪ ಎಫೆಕ್ಟಿವ್ ಆಗಿ ಸ್ಪಿನ್ ಏನಾದ್ರು ಬೌಲಿಂಗ್ ಅಟ್ಯಾಕ್ ಆಯಿತು ಅಂದರೆ ಮುಂಬೈ ಮೇಲೆ.
ಯಾಕಂದ್ರೆ ಕೃಣಾಲ್ ಪಾಂಡೆ ಅವರಿಗೆ ಮುಂಬೈ ಪಿಚ್ಚಲ್ಲಿ ಆಡಿರುವಂಥವ್ರು, ಅವರಿಗೆ ಅಲ್ಲೇ ಪಿಚ್ಚಿನ ಗೊತ್ತಿರುತ್ತೆ, ಯಾವ ರೀತಿ ಅಟ್ಯಾಕ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ.
ಹೌದೌದೌದು, ಹೋಮ್ ಗ್ರೌಂಡು ಕೂಡ, ಹೌದು, ಕಂಡೀಷನು.
ಇನ್ನೊಂದು ಕಡೆ ಮುಂಬೈ ವಿಭಾಗಕ್ಕೆ ಬಂದರೆ ಮುಂಬೈದಲ್ಲಿ
ವಿಘ್ನೇಶ್ ಪುತ್ತೂರು ಇದ್ದಾರೆ, ಹೊಸ ಪ್ರತಿಭೆ.
ವಿಘ್ನೇಶ್ ಅವರು ಪ್ರಥಮ ಬಾರಿಗೆ IPL ಅಲ್ಲಿ ಬೌಲಿಂಗ್ ಮಾಡ್ತಾರೆ, ಎಲ್ಲ ಮ್ಯಾಚಲ್ಲೂ ಕ್ಲಿಕ್ ಆಗ್ತಾರೆ, ವಿಕೆಟ್ ಟೇಕರ್ ಬೌಲಿಂಗ್ ಆಗಿದ್ದಾರೆ.
ಹೌದು, ಇಲ್ಲ ಮೊನ್ನೆ ನಡೆದ ಮ್ಯಾಚಲ್ಲಿ ಯಾರಿಗೆ ವಿಕೆಟ್ ಬೀಳುತ್ತೆ ಅನ್ನೋದೊಂದು ಕ್ವಶನ್ ಮಾರ್ಕ್ ಇದ್ದಾಗ ವಿಘ್ನೇಶ್ ಪುತ್ತೂರು ಬಂದು ವಿಕೆಟ್ ತೆಗೆದ್ರು, ಯಾರು ಊಹೆನೂ ಮಾಡಿರಲಿಲ್ಲ.
ಆಮೇಲೆ ಅಶ್ವಿನ್ ಅವರು ಉತ್ತಮವಾದಂತಹ ಫಾರ್ಮಲ್ಲಿರುವಂಥದ್ದು.
ಅಶ್ವಿನ್ ಇದ್ದಾರೆ, ಹೌದು.
ಆಮೇಲೆ ಬೇರೆ ಬೇರೆ ಬೌಲರ್ಸ್
ಬಟ್ ಇವತ್ತು ಬೂಮ್ರಾ ಬಂದಿರೋದ್ರಿಂದ ಅಶ್ವಿನಿಗೆಲ್ಲ ಒಂದು ಸ್ವಲ್ಪ ಹಿನ್ನಡೆ ಆಗ್ಬೋದು.
ಹಿನ್ನಡೆ ಆಗ್ಬೋದು.
ಯಾಕಂದರೆ ಬೂಮ್ರಾ, ಬೋಲ್ಟ್, ದೀಪಕ್ ಚಾರ್ ಈ ದೈತಾಕಾರದ ಮೂವರು ಬೌಲರ್ ಪೇಸ್ ಅಟ್ಯಾಕ್ ಇರೋದ್ರಿಂದ ಈಗ ಅಶ್ವಿನಿಗೆಲ್ಲ ಒಂದು ಸ್ವಲ್ಪ ಹಿಂದೆ ಹಾಕುವ ಎಲ್ಲ ಲಕ್ಷಣಗಳು ಕಾಣ್ತವೆ. ಯಾಕಂದರೆ ಬೂಮ್ರಾದ ಸ್ಥಾನ ತುಂಬಬೇಕಂದ್ರೆ ಸುಮ್ಮನೆ ಅಲ್ಲ ಅದು. ಇವತ್ತು ಬೂಮ್ರಾ ಇರೋದ್ರಿಂದ
ಸೊ ಇವತ್ತಿಂದ RCB ಲೆಕ್ಕದಲ್ಲಿ ನಾವು ನೋಡ್ರೆ ಆಲ್ಮೋಸ್ಟ್ ಆಲ್ ಬೌಲಿಂಗ್ ವಿಭಾಗದಲ್ಲಿ ಕೃಣಾಲ್ ಪಾಂಡೆ ಮೇಲೆ ಸಾಕಷ್ಟು ಒಪ್ಪಿರುವಂಥದ್ದು. ಯಾಕಂದರೆ ಕೃಣಾಲ್ ಪಾಂಡೆ ಅವರ ಓನ್ ಪಿಚ್ ಅದು,
ಸಾಕಷ್ಟು ಹೋಪ್ ಇದೆ. ಹೋಮ್ ಪಿಚ್ಚು, ಅದ್ರಾಗ ಮುಂಬೈನಲ್ಲಿ ಆಡಿದಂಥ ಆಟಗಾರರು.
ಆಡಿದಂತಹ ಆಟಗಾರರು ಅನುಭವ ಇರುವಂತಹದ್ದು. ಯಾಕಂದರೆ ನಮಗೆ RCBಲಿ ಆಡಿದಂತಹ ಏನು ನಮ್ಮ ಮೊನ್ನೆ ನಡೆದಂತಹ ಪಂದ್ಯದಲ್ಲಿ ಸಿರಾಜ್ ಏನು ನಮಗೆ ದುಸ್ವಪ್ನವಾಗಿ ಕಾಡ್ಬಿಟ್ರು. ಯಾಕೆಂದರೆ 3 ಮೈನ್ ವಿಕೆಟ್ ತೆಗೆದುಕೊಂಡವರು ಸಿರಾಜ್.
ಹೌದೌದು. ಅಲ್ಲ, ನಿನ್ನೆ ಕೂಡ ಮ್ಯಾಚಲ್ಲಿ
ನಿನ್ನೆನೂ ಸಹ ಉತ್ತಮವಾದಂತಹ ಬೌಲಿಂಗ್ ಪರ್ಫಾರ್ಮೆನ್ಸ್
SRH ಬಹುತೇಕ ಡ್ಯಾಮೇಜ್ ಮಾಡಿದೆ ಸಿರಾಜ್.
ಸಿರಾಜ್.
ನಿನ್ನೆ ಮ್ಯಾನ್ ಆಫ್ the match. ಇಲ್ಲ RCB ಅವ್ರನ್ನ ಬಿಟ್ಕೊಟ್ಟು ಸ್ವಲ್ಪ ಪಶ್ಚಾತ್ತಾಪ ಪಡ್ತಾನೆ ಅನಿಸುತ್ತೆ.
ಒಂದು. ಸೊ ಈಗ ಹೆಂಗೆ ಸಿರಾಜ್ ಅವರು ನಮಗೆ RCB ಕಾಡಿದ್ರು, ಸೊ ಅದೇ ರೀತಿ ಇವತ್ತು ಕೃಣಾಲ್ ಪಾಂಡೆ ಮುಂಬೈ ಇಂಡಿಯನ್ಸಿಗೆ ಕಾಡುವಂಥ ಎಲ್ಲ ಸಾಧ್ಯತೆ ಇದೆ.
ಹೌದೌದು, ಎಲ್ಲ ಅಭಿಮಾನಿಗಳೆಲ್ಲ ಕಾತರವಾದಂಥ ವಿಷಯ ಇದು.
ಯಾಕೆಂದರೆ ಒಂದು ಕಡೆ ಅಣ್ಣ ತಮ್ಮಂದ್ರ ನಡುವೆ ಕಾಳಗ, ಇನ್ನೊಂದು ಕಡೆ ಏನು ಕೃಣಾಲ್ ಪಾಂಡೆ ಇದ್ದಾರೆ, ಕೃಣಾಲ್ ಪಾಂಡೆಮನ್ನ ಕಟ್ಟಾಕ್ಲಿಕ್ಕೆ ಮುಂಬೈ ಇಂಡಿಯನ್ಸ್ ನೋಡುತ್ತೆ. ಯಾಕಂದ್ರೆ ಕೃಣಾಲ್ ಪಾಂಡೆ ಓನ್ ಪಿಚ್ ಆಗಿರೋದ್ರಿಂದ ಯಾವ ರೀತಿ ಬೌಲಿಂಗ್ ಮಾಡಬೇಕು, ಎಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡಿದರೆ ವಿಕೆಟ್ ಬೀಳ್ತಾನೆ ಸೊ ಬಹುತೇಕ ಗೊತ್ತಿರೋದ್ರಿಂದ ಕೃಣಾಲ್ ಪಾಂಡೆ ಬೌಲಿಂಗ್ನ ಡಿಫೆನ್ಸ್ ಆಡ್ಕೊಳ್ಳೋಕ್ಕೆ
ಹೌದು, ಪ್ಲ್ಯಾನ್ ಮಾಡುತ್ತೆ ಅವರಿಗೆ. ವಿಕೆಟ್ ಬೀಳುತ್ತೆ ಬಹುತೇಕ ಗೊತ್ತಿರುತ್ತೆ ಅವರಿಗೆ.
ಟ್ರೈ ಮಾಡ್ತಾರೆ ಅವರು.
ಎಲ್ಲೋ ಒಂದು ಕಡೆ ಮುಂಬೈ ಪ್ರಯತ್ನ ಪಡ್ಬೋದು. ಸೊ ಅದನ್ನು ಬಿಟ್ಟರೆ ಮುಂಬೈ ವಿಭಾಗದಲ್ಲೂ ನೋಡ್ರೆ ನಾವು ಬೌಲಿಂಗ್ ವಿಭಾಗದಲ್ಲಿ ಮುಂಬೈನೂ ಸ್ಟ್ರಾಂಗ್ ಇದೆ. ಬ್ಯಾಟಿಂಗ್ ವಿಭಾಗದಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಫಾರ್ಮಲ್ಲಿ ಇಲ್ಲ, ಈಗ ಅವರು ಫಾರ್ಮಿಗೆ ಬಂದಿದ್ದಾರೆ.
ಕಳೆದ ಬಾರಿ ಹಾಫ್ ಸೆಂಚುರಿ ಬೇರೆ ಮಾಡಿದ್ರು ಅವರು.
ಹಾರ್ದಿಕ್ ಪಾಂಡ್ಯ.
ಇಲ್ಲ, ಕಳೆದ ಬಾರಿ ಮೊನ್ನೆ ನಡೆದಂಥ ಮ್ಯಾಚಲ್ಲಿ ಹಾರ್ದಿಕ್ ಪಾಂಡ್ಯ ಎಲ್ಲೋ ಒಂದು ಸ್ವಲ್ಪ ಎಡವಿದ್ರು ಅನಿಸುತ್ತೆ ಚೇಸ್ ಮಾಡೋದ್ರಲ್ಲಿ. 200 ಸ್ಕೋರ್ ಅಷ್ಟೊಂದೇನೋ ಟಾರ್ಗೆಟ್ ಇದ್ದಿಲ್ಲ ಅವರಿಗೆ. ಬಟ್ ಎಲ್ಲೋ ಒಂದು ಲಾಸ್ಟ್ ಡೆತ್ ಓವರಲ್ಲಿ 4-6 ಬರಲಿಲ್ಲ, ಬಿಗ್ ಹಿಟ್ಗಳು ಆಗಲಿಲ್ಲ. ಒಂದು ವಿವಾದ ಕೂಡ ಮೈ ಮೇಲೆ ಎಳ್ಕೊಂಡ್ರು ಅನಿಸುತ್ತೆ. ತಿಲಕ್ ವರ್ಮಾರನ್ನ ರಿಟೈರ್ಡ್ ಮಾಡಿಸಿದ್ದು ಸ್ವಲ್ಪ ಎಲ್ಲೋ ವಿವಾದ. ಅದರಲ್ಲಿ ಹೊಂದಾಣಿಕೆ ಎಲ್ಲೋ ಸ್ವಲ್ಪ ಗೊಂದಲ ಇದ್ರಿಂದ ಮುಂಬೈ ಅಂತ ಟೀಮು ಯಾವುದೂ ಇಲ್ಲ IPL ಒಳಲ್ಲಿ. ಯಾಕಂದರೆ ಬಹುತೇಕ ದೇಶೀಯ ಆಟಗಾರರು ಇರೋದು ರೋಹಿತ್ ಶರ್ಮಾ ಆಗಿರ್ಬೋದು, ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು, ತಿಲಕ್ ವರ್ಮಾ ಆಗಿರ್ಬೋದು, ಹಾರ್ದಿಕ್ ಪಾಂಡ್ಯ ಆಗಿರ್ಬೋದು, ನಮಂದಿರ್ ಆಗಿರ್ಬೋದು, ಇವರೆಲ್ಲ ದೇಶಿ ಆಟಗಾರರು. ಹೊರದೇಶಿ ಆಟಗಾರನ್ನ ಜಾಸ್ತಿ ಹೋಪ್ಸ್ ಇಲ್ದೇ ದೇಶಿ ಆಟಗಾರರಿಗೆ ಜಾಸ್ತಿ ಮಣೆ ಹಾಕಿ ಬಿಗ್ ಆಟಗಾರನ್ನ ಇಟ್ಕೊಂಡಂಥ ಟೀಮ್ ಅದು. ಸತತ 5 ಬಾರಿ ಕಪ್ ಎತ್ತಿದಂಥ ಒಳ್ಳೊಳ್ಳೆ ಘಟಾನುಘಟಿ ಪ್ಲೇಯರ್ಗಳನ್ನೇ ಹೊಂದಿದೆ.
ಸೊ ಇವತ್ತಿನ ಮ್ಯಾಚಲ್ಲಿ ಒಂದು ವೇಳೆ ಮುಂಬೈ ಇಂಡಿಯನ್ಸ್ ಏನಾದ್ರು ಟಾಸ್ ಗೆದ್ದು ಚೇಸಿಂಗ್ ತಗೊಳ್ದ್ರೆ RCB plus ಆಗುತ್ತಾ?
ಪ್ಲಸ್ ಅನ್ನೋಕ್ಕಿಂತ ನಮಗೆ ಮೈನಸ್ ಜಾಸ್ತಿ ಆಗುತ್ತೆ ಅನ್ಸುತ್ತೆ. ಯಾಕಂದರೆ ಅವ್ರದ್ದು ಹೋಮ್ ಗ್ರೌಂಡ್ ಇರೋದ್ರಿಂದ ಅವರಿಗೆ ಯಾವ ಥರ ಚೇಸ್ ಮಾಡಬೇಕು, ಯಾವ ಥರ ಬ್ಯಾಟ್ ಮಾಡ್ಬೇಕು ಅನ್ನೋದು ಬಹುತೇಕ ಗೊತ್ತಿರುತ್ತೆ. ಬಟ್ ನಮ್ದೇನಾದರೂ ಚೇಸಿಂಗ್ ಆದರೆ, ಒಂದು ವೇಳೆ ಟಾಸ್ ಮುಂಬೈ ಆಗಿ ನಮಗೇನಾದ್ರು ಚೇಸಿಂಗ್ ಕೊಟ್ಟರು ಅಂದರೆ ಭಾಳ ಅನುಕೂಲ. ಯಾಕಂದರೆ ಪಿಚ್ ಟೈಮ್ ಆದದಂಗೆ ಸ್ವಲ್ಪ ಸ್ವಿಂಗ್ ಆಗೋದು ಜಾಸ್ತಿ ಆಗ್ತಿರ್ತೈತೆ. ಯಾಕಂದರೆ ನಮ್ಮ ಕಡೆಗೆ ಸ್ವಿಂಗ್ ಕಿಂಗ್ ಇದ್ದಾರೆ, ಭುವನೇಶ್ವರ್ ಕುಮಾರ್ ಇರೋದ್ರಿಂದ ಸ್ವಲ್ಪ ಡ್ಯೂ ಬೀಳೋ ಚಾನ್ಸಸ್ ಇರುತ್ತೆ. ಬಾಲ್ ಸ್ವಿಂಗ್ ಆದಷ್ಟು ನಮಗೆ ಜಾಸ್ತಿ ಪ್ಲಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲ ಚೇಸಿಂಗ್ ಮಾಡೋದ್ರಿಂದ ನಮಗೆ ಗೆಲ್ಲುವ ಒಂದು ಎಲ್ಲ ಭರವಸೆಗಳು ಜಾಸ್ತಿ ಇರುತ್ತೆ.
ಸೊ ಇವತ್ತು ಆಲ್ಮೋಸ್ಟ್ ಅಲ್ಲೂ 200+ ಅಂತೂ ಸ್ಕೋರ್ ಆಗುತ್ತೆ ಇವತ್ತು.
ಆಗುತ್ತೆ.
ಯಾರೇ ಬ್ಯಾಟಿಂಗ್ ಮಾಡಿದ್ರು 200 ಪ್ಲಸ್ಸಿಗಂತೂ ಕಡಿಮೆ ಇಲ್ಲ.
ಹೌದೌದು.
ಸೊ ಮುಂಬೈ ಮತ್ತು RCB ನಡುವೆ ಏನೊಂದು ಪಂದ್ಯ ಇರುತ್ತೆ, ಹೈ ವೋಲ್ಟೇಜ್ ಪಂದ್ಯ. ಈಗ ಹೆಂಗೆ CSK Mumbai ನಡೆಯುತ್ತೋ, ಸೊ ಅದೇ ರೀತಿ ಮುಂಬೈ ಮತ್ತು RCB ಅಂದರೆ ಅದು ಒಂದು ಹೈ ವೋಲ್ಟೇಜ್ ಪಂದ್ಯ ಆಗಿದೆ
ಇವತ್ತು ಅವರು ಎರಡನೇ ಗೆಲುವಿಗೋಸ್ಕರ ಹೊಡೆದಾಡ್ತಾರೆ, ನಮ್ಮವರು ಮೂರನೇ ಗೆಲುವಿಗೋಸ್ಕರ ಫೈಟ್ ಮಾಡಬೇಕಾಗಿದೆ.
ನಮ್ಮ.
ಯಾಕಂದ್ರೆ ನಮಗೆ ಗೆಲುವು ಬೇಕೇ ಬೇಕು. ಸತತ ಇಷ್ಟು ವರ್ಷ ಆದರೂ ಕಪ್ ಎತ್ತಿಲ್ಲ, ಈ ವರ್ಷ ನಮಗೆ ಒಂದು ಭರವಸೆ ಮೂಡಿಸಿದ್ದಾರೆ. 2 ಗೆಲುವು ಕೊಟ್ಟು ಭರವಸೆ ಮೂಡಿಸಿದ್ದಾರೆ. ಒಂದು ಸೋಲು ಅಷ್ಟೊಂದೇನು ಲೆಕ್ಕಕ್ಕೆ ಬರಲ್ಲ.
ಸೊ ಈಗ ನೋಡೋದಾದ್ರೆ ಓನ್ ಗ್ರೌಂಡಲ್ಲಿ ಹೋಗಿ ಗೆದ್ದಿರುವಂಥ ಇತಿಹಾಸ ಇರಲಿಲ್ಲ RCBಗೆ.
ಹೌದೌದು.
ಈಗ ಎರಡು ಓನ್ ಗ್ರೌಂಡಲ್ಲಿ ಗೆದ್ದಿರುವಂಥದ್ದು. ಇದು ಮೂರನೇ ಪಂದ್ಯ GT ವಿರುದ್ಧ, ಅದು ತವರಲ್ಲಿ ಸೋತಿರುವಂಥದ್ದು.
ತವರಿನ ಅದು ಸ್ವಲ್ಪ ಎಲ್ಲೋ ಹೊಡೆತ ಕೊಟ್ಟಿದೆ ಇದು.
ಎಲ್ಲ ಒಂದು ಕಡೆ ಮೈನಸ್ ಆಗಿರ್ಬೋದು.
ಹೌದು.
ಈಗ ಮುಂಬೈಯಲ್ಲಿ ನಡೀತಾ ಇರುವಂಥ ಪಂದ್ಯ ಅವ್ರ ಓನ್ ಗ್ರೌಂಡ್ ಆಗಿದ್ರು, RCB ಅಲ್ಲಿ ಗೆದ್ದು ಇತಿಹಾಸ ಬರೀಬೇಕು.
ಇಲ್ಲ, ನಮ್ದು RCB ನೋಡೋದಾದರೆ ಆಪೋಸಿಟ್ ಅವ್ರ ಗ್ರೌಂಡ್ಗೆ ಹೋಗಿ ಹೊಡೆದು ಗೆದ್ದಂಥ ಇತಿಹಾಸನೇ ಜಾಸ್ತಿ ಇರೋದ್ರಿಂದ ಇವತ್ತು ಕೂಡ ತವರಲ್ಲಿ ಸೋತಿರ್ಬೋದು, ಬಟ್ ಅವ್ರ ಗ್ರೌಂಡ್ಗೆ ಹೋಗಿ ಇವತ್ತು ಗೆಲ್ಲುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಓಕೆ, ಏನು ಮುಂಬೈ ಇಂಡಿಯನ್ಸ್ ಮತ್ತು RCB ನಡುವೆ ಮ್ಯಾಚ್ ಇವತ್ತು ನಡೀತಾ ಇರುವಂಥದ್ದು. ಈ ಮ್ಯಾಚು ಸಹ ಸಾಕಷ್ಟು ಕುತೂಹಲ ಇರುವಂಥದ್ದು. ಒಂದು ಕಡೆ ರೋಕೋ ಆದರೆ ಇನ್ನೊಂದು ಕಡೆ ಬ್ರದರ್ಸ್ ಕಾಳಗ ನಡೀತಾ ಇದೆ. ಮುಂಬೈ ಇಂಡಿಯನ್ಸ್ ಮತ್ತು RCB ಎರಡೂ ತಂಡಗಳು ಬಲಿಷ್ಠವಾಗಿದ್ದು, ಇಲ್ಲಿ ಏನು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡ್ಕೊಳ್ತಾರ, ಫೀಲ್ಡಿಂಗ್ ಆಯ್ಕೆ ಮಾಡ್ತಾರ, ಸೊ ಅದ್ರ ಮೇಲೆ ಇಂದಿನ ಪಂದ್ಯ ಡಿಪೆಂಡ್ ಆಗಿರುವಂಥದ್ದು. ಜೊತೆಗೆ RCB ತವರಲ್ಲಿ ಸೋತಿದ್ರು ಸಹ ಎದುರಾಳಿಯ ತಂಡದ ಓನ್ ಗ್ರೌಂಡಲ್ಲಿ ಗೆದ್ದಿರುವಂಥದ್ದು. ಸೊ ಇವತ್ತಿನ ಪಂದ್ಯದಲ್ಲೂ ಸಹ ಮುಂಬೈ ಇಂಡಿಯನ್ಸ್ ವಿರುದ್ಧ RCB favourite team ಆಗಿರುವಂಥದ್ದು. ಯಾಕೆಂದರೆ ಅಭಿಮಾನಿಗಳಲ್ಲಿ RCB ಗೆಲ್ಲಬೇಕು ಅನ್ನೋಂಥದ್ದು ಇರೋದು, ಎಲ್ಲರೂ ಸಹ RCB ಗೆಲ್ಲಬೇಕು, ಕಪ್ಪು ಎತ್ತಬೇಕು ಅನ್ನೋಂಥ ನಿರೀಕ್ಷೆ ಇರೋದ್ರಿಂದ ಮುಂಬೈಯಲ್ಲಿ RCB ಗೆಲ್ಲುವಂತಹ ಎಲ್ಲ ಸಾಧ್ಯತೆಗಳಿರುವಂಥದ್ದು. ಸೊ ಇದಾಗಿತ್ತು ಈ ಕ್ಷಣದ ಕ್ರೀಡಾ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one kannada news.